ಪ್ರಪಂಚದ ಪ್ರಮುಖ ಜಲಸಂಧಿಗಳು, ವರ್ಲ್ಡ್ ಫೇಮಸ್ ಸ್ಟ್ರೇಟ್ಸ್ ಅಂಥೇಳಿ ಬರ್ತಾವೆ. ಎರಡು ಭೂಪ್ರದೇಶಗಳ ನಡುವೆ ಇರುವಂತಹ ಜಲಭಾಗವನ್ನು ನಾವು ಜಲಸಂಧಿ ಅಂತೀವಿ. UPSC ಕೇಳಿದ ಎಲ್ಲ ಜಲಸಂಧಿಗಳು ಫಸ್ಟ್ ಯಾವ ಎಲ್ಲಿ ಬರ್ತಾವ ಅನ್ನೋದ್ರ ಬಗ್ಗೆ ಒಂದು ಸಲ ಅವಲೋಕನ ಮಾಡ್ಕೋಬೇಕು. ಉತ್ತರ ಅಮೇರಿಕಾ ದಕ್ಷಿಣ ಅಮೇರಿಕಾಗಳ ಮಧ್ಯದಲ್ಲಿ ಬರೋದು ಯಾವುದು ಅಂತ ಕೇಳಿದ್ರಂದ್ರೆ ಪನಾಮ ಕಾಲುವೆ. ಪನಾಮ ಕಾಲುವೆ ಇದು ಕರೆಕ್ಟ್ ಗೊತ್ತಿರಲಿ. ಚೀಲಿ ಮತ್ತು ಅರ್ಜೆಂಟೀನಾ ನಡುಬರ್ಕ್ ಬರೋದು ಯಾವುದು ಅಂದ್ರೆ ಮೆಗಲನ್ ಜಲಸಂಧಿ. ಮೆಗಲನ್ನ ಜಲಸಂಧಿ. ನೆಕ್ಸ್ಟ್, ಉತ್ತರ ಅಮೇರಿಕಾ ಮತ್ತು ಏಷ್ಯಾ ಖಂಡಗಳ ಮಧ್ಯದಲ್ಲಿ ಬರೋದು ಯಾವ ಜಲಸಂಧಿ ಅಂದ್ರೆ ಬೇರಿಂಗ್ ಜಲಸಂಧಿ. ಬೇರಿಂಗ್ ಜಲಸಂಧಿ. ನೆಕ್ಸ್ಟ್, ಕೆನಡಾ ಮತ್ತು ಗ್ರೀನ್ಲ್ಯಾಂಡ್ಗಳನ್ನು ಬೇರ್ಪಡಿಸುವುದು ಡೇವಿಸ್ ಜಲಸಂಧಿ. ಡೇವಿಸ್ ಜಲಸಂಧಿ ಇದು ಕರೆಕ್ಟ್ ಗೊತ್ತಿರಬೇಕು. ಇನ್ನು ಏಷ್ಯಾ ಮತ್ತು ಆಫ್ರಿಕಾ ಖಂಡಗಳನ್ನು ಬೇರ್ಪಡಿಸುವುದು ಸುಯೇಜ್ ಕಾಲುವೆ. ಸುಯೇಜ ಕಾಲುವೆ. ನೆಕ್ಸ್ಟ್, ಯುರೋಪ ಮತ್ತು ಆಫ್ರಿಕಾ ಖಂಡವನ್ನು ಬೇರ್ಪಡಿಸುವುದು ಗಿಬ್ರಾಲ್ಟರ್ ಜಲಸಂಧಿ. ಗಿಬ್ರಾಲ್ಟರ್ ಜಲಸಂಧಿ. ಇಂಗ್ಲೆಂಡ್ ಮತ್ತು ಫ್ರಾನ್ಸ್ಗಳನ್ನು ಬೇರ್ಪಡಿಸುವುದು ಎರಡದಾವು. ಒಂದು ಏನದಂದ್ರೆ ಇಂಗ್ಲೀಷ್ ಕಡಲ್ಗಾಲುವೆ, ಇಂಗ್ಲೀಷ್ ಚಾನಲ್ ಅಂತೇಳಿ ಕರೀತಾರೆ, ಇಂಗ್ಲೀಷ್ ಚಾನಲ್. ಏನ ಒಂದು ಡೋವರ್ ಜಲಸಂಧಿ. ಎರಡು UPSC question ಬಂದವು. ಡೋವರ್ ಜಲಸಂಧಿ ಏನದ. ನೆಕ್ಸ್ಟ್, ಆಸ್ಟ್ರೇಲಿಯಾ ಮತ್ತು ತಾಸ್ಮೇನಿಯಾ ಬೇರ್ಪಡಿಸುವುದು ಬಾಸ್ ಜಲಸಂಧಿ, BOSS boss ಜಲಸಂಧಿ. ಇನ್ನು ನ್ಯೂಜಿಲ್ಯಾಂಡದಲ್ಲಿ ಉತ್ತರ ನ್ಯೂಜಿಲ್ಯಾಂಡ ದಕ್ಷಿಣ ನ್ಯೂಜಿಲ್ಯಾಂಡ ಬೇರ್ಪಡಿಸುವುದು ಕುಕ್ ಜಲಸಂಧಿ. ಉತ್ತರ ನ್ಯೂಜಿಲ್ಯಾಂಡ ದಕ್ಷಿಣ ನ್ಯೂಜಿಲ್ಯಾಂಡ ಎರಡೂ ಬೇರ್ಪಡಿಸುವುದು ಕುಕ್ ಜಲಸಂಧಿ. ನೆಕ್ಸ್ಟ್, ಈ ಇಂಡೋನೇಷಿಯಾದ ಇದು ಸುಮತ್ರ, ಇದು ಏನಂದ್ರೆ ಜಾವಾ. ಇದನ್ನು ಬೇರ್ಪಡಿಸುವುದು ಯಾವುದು ಅಂದ್ರೆ ಸುಂಡಾ ಜಲಸಂಧಿ. ಇದನ್ನು ಬೇರ್ಪಡಿಸುವುದು ಯಾವುದು ಅಂದ್ರೆ ಸುಂಡಾ ಜಲಸಂಧಿ.
ಇದು ಕರೆಕ್ಟ್ ಗೊತ್ತಿರಬೇಕು. ಇದು ಮಲೇಷಿಯಾ, ಇದು ಇಂಡೋನೇಷಿಯಾ, ಇವು ಎರಡನ್ನು ಬೇರ್ಪಡಿಸುವುದು ಯಾವುದು ಅಂತ ಕೇಳಿದ್ರು ಅಂದ್ರೆ ಮಲಕ್ಕಾ ಜಲಸಂಧಿ, ಮಲಕ್ಕಾ ಜಲಸಂಧಿ. ನೆಕ್ಸ್ಟ್, ಇವು ಮೊದಲು ಇಷ್ಟು ನಮಗೆ ಗೊತ್ತಿರಬೇಕು. ಇನ್ನು ಭಾರತ ಮತ್ತು ಭಾರತದಲ್ಲಿ ಏನಂದ್ರೆ ಶ್ರೀಲಂಕಾ, ಇದನ್ನು ಬೇರ್ಪಡಿಸುವುದು ಪಾಕ್ ಜಲಸಂಧಿ. 10 ಡಿಗ್ರಿ ಒಂದು ಬರ್ತದೆ, ಡನ್ಕನ್ ಒಂದು ಬರ್ತದೆ, 8 ಡಿಗ್ರಿ 9 ಡಿಗ್ರಿ. ಇಷ್ಟು ನಮಗೆ. ಇದು 8 ಡಿಗ್ರಿ ರೀ, ಇದು 9 ಡಿಗ್ರಿ, ಇದು 8, ಇದು 9, ಇದು 10. ಹಾಗಾದರೆ ಏನಂದ್ರೆ ಇದು ಡನ್ಕನ್ ಪ್ಯಾಸೇಜ್, ಇದು ಮೇಲೆದು, ಅದು ಏನದಂದ್ರೆ 10 ಡಿಗ್ರಿ ಚಾನಲ್ ಅಂತೇಳಿ ಬರ್ತದೆ, 10 ಡನ್ಕನ್. ಇಷ್ಟು ಮೊದಲು ನಮಗೆ ಬೇಸಿಕ್ ಗೊತ್ತಿರಬೇಕು. ಇನ್ನು ಏನೋ ಒಂದು ಫಾರ್ಮೋಸಾ ಜಲಸಂಧಿ ಅಂತೇಳಿ ಬರ್ತದೆ. ಈ ಫಾರ್ಮೋಸಾ ಜಲಸಂಧಿ ಚೀನಾ ಮತ್ತು ತೈವಾನದ ಮಧ್ಯದಲ್ಲಿ ಬರ್ತದೆ. ಇನ್ನು ಇವತ್ತರದ್ದು ವಿಶೇಷತೆಗಳು ನಮಗೆ ಏನೇನು ಗೊತ್ತಿರಬೇಕು, ಇಲ್ಲೊಂದು ಅದ ಡ್ರೇಕ್ಸ್ ಜಲಸಂಧಿ ಅಂಥೇಳಿ, ಇದು UPSC question. Drakes ಜಲಸಂಧಿ, ಡ್ರೇಕ್ಸ್ ಜಲಸಂಧಿ ಇದು ದಕ್ಷಿಣ ಅಮೇರಿಕಾ ಮತ್ತು ಅಂಟಾರ್ಕಟಿಕ್ ಖಂಡಗಳನ್ನು ಬೇರ್ಪಡಿಸುತ್ತದೆ. ಇದು ಅಂಟಾರ್ಕಟಿಕ್ ಖಂಡ ರೀ. ಹಾಗಾದರೆ ಇಲ್ಲಿ ಬರೋದು ಯಾವುದು ಅಂದ್ರೆ ಇದಕ್ಕೆ ದಕ್ಷಿಣ ಅಮೇರಿಕಾ ಖಂಡ ಅಂತೀವಿ. ದಕ್ಷಿಣ ಅಮೇರಿಕಾ ಅಂಟಾರ್ಕಟಿಕ್ ಖಂಡಗಳನ್ನು ಬೇರ್ಪಡಿಸುವ ಜಲಸಂಧಿನೇ ಯಾವುದು ಅಂದರೆ ಡ್ರೇಕ್ಸ್ ಜಲಸಂಧಿ. UPSC question. In next the America ಮತ್ತು ಅಂಟಾರ್ಕಟಿಕ್ ಬೇರ್ಪಡಿಸುತ್ತದೆ. ಮುಗಿತು. ಮೆಗಲನ್ ಜಲಸಂಧಿ ಇದು ಏನದಂದ್ರೆ ಅರ್ಜೆಂಟೀನಾ ಮತ್ತು ಚೀಲಿ ಅವುಗಳ ಮಧ್ಯದಲ್ಲಿ, ಅರ್ಜೆಂಟೀನಾ ಮತ್ತು ಚೀಲಿ ದೇಶಗಳ ಮಧ್ಯದಲ್ಲಿ ಬರ್ತದೆ ಇದು ಮೆಗಲನ್. ಪನಾಮ ಕಾಲುವೆ ಇದು ಉತ್ತರ ಅಮೇರಿಕಾ ಖಂಡದ, ಇದು ದಕ್ಷಿಣ ಅಮೇರಿಕಾ ಖಂಡದ. ಈ ಎರಡು ಉತ್ತರ ಅಮೇರಿಕಾ ದಕ್ಷಿಣ ಅಮೇರಿಕಾ ಭೂಖಂಡಗಳನ್ನು ಬೇರ್ಪಡಿಸುವುದೇ ಯಾವುದಂದ್ರೆ ಪನಾಮ ಕಾಲುವೆ. ಪನಾಮ ಕಾಲುವೆ ಅಮೇರಿಕಾ ಮತ್ತು the America ಬೇರ್ಪಡಿಸುತ್ತವೆ. ಇದು ಗೊತ್ತಿರಬೇಕು ನಮಗೆ. ಬೇರಿಂಗ್ ಜಲಸಂಧಿ ಇದು ಏಷ್ಯಾ ಖಂಡ ಮತ್ತು ಉತ್ತರ ಅಮೇರಿಕಾ ಖಂಡಗಳ ಮಧ್ಯದಲ್ಲಿ ಬರ್ತದೆ. ಹಾಗಾದರೆ ಯಾವ ಎರಡು ದೇಶಗಳು ಅಂದ್ರೆ ಏಷ್ಯಾದೊಳಗೆ ಈ ಕಡೆ ಅಂದ್ರೆ ಒಂದಿಷ್ಟು ಭಾಗ ಏನಂದ್ರೆ ಏಷ್ಯಾದೊಳಗೆ ರಷ್ಯಾ ಬರ್ತದೆ ರೀ. ರಷ್ಯಾ ಈ ಕಡೆ ಉತ್ತರ ಅಮೇರಿಕದಾಗ USAಗಳನ್ನು ಬೇರ್ಪಡಿಸುತ್ತದೆ. ಇದರಲ್ಲಿ ಹಾದು ಹೋದ ರೇಖಾಂಶ ಕೇಳೋಣ, 180 ಡಿಗ್ರಿ IDL ಅನ್ನಬೇಕು, ಇಂಟರ್ನ್ಯಾಷನಲ್ ಡೇಟ್ ಲೈನ್.
ಯಾವ ಜಲಸಂಧಿಯಲ್ಲಿ ಅಂತಾರಾಷ್ಟ್ರೀಯ ದಿನರೇಖೆ 180 ಡಿಗ್ರಿ ರೇಖಾಂಶ ಹಾದು ಹೋಗಿದೆ ಅಂದ್ರೆ ಬೇರಿಂಗ್ ಜಲಸಂಧಿ ಒಳಗೆ ಹಾಯ್ದು ಹೋಗ್ಯದ. ಏಷ್ಯಾ ಮತ್ತು ಉತ್ತರ ಅಮೇರಿಕಾ ಖಂಡಗಳನ್ನು ಯಾವ ಜಲಸಂಧಿ ಬೇರ್ಪಡಿಸ್ತದ ಅಂದ್ರೆ ಬೇರಿಂಗ್ ಜಲಸಂಧಿ ಬೇರ್ಪಡಿಸುತ್ತದೆ. ಇಲ್ಲಿ ಹಡ್ಸನ್ ಕೊಲ್ಲಿ ಅಂತೇಳಿ ಬರ್ತದೆ. ಹಡ್ಸನ್ ಕೊಲ್ಲಿ ಇರೋದು ಇದು ಕೆನಡಾ ಮತ್ತು ಗ್ರೀನ್ಲ್ಯಾಂಡ್ಗಳ ನಡಬರಕೆ ಅದ. ಡೇವಿಸ್ ಜಲಸಂಧಿ ಇರೋದು ಇದು ಗ್ರೀನ್ಲ್ಯಾಂಡ್ ಅಂತೀವಿ, ಹಾಗಾದರೆ ಇದಕ್ಕೆ ಕೆನಡಾ ಅಂತೇಳಿ ಕರಿಬೇಕು. ಇದು ಕೆನಡಾ ದೇಶ. ಈ ಎರಡನ್ನು ಬೇರ್ಪಡಿಸುವುದು ಈ ಹಡ್ಸನ್ನು ಬರ್ತದೆ, ಡೇವಿಸ್, ಗ್ರೀನ್ಲ್ಯಾಂಡ್ ಮತ್ತು ಕೆನಡಾ. ಪ್ರಪಂಚದ ಅತ್ಯಂತ ದೊಡ್ಡದಾದ ದ್ವೀಪ ಯಾವುದಂದ್ರೆ ಗ್ರೀನ್ಲ್ಯಾಂಡ್, ಕೆನಡಾ. ಇದು ಜಗತ್ತಿನ ಎರಡನೆಯ ದೊಡ್ಡ ರಾಷ್ಟ್ರ ರಷ್ಯಾ ಆಗನ. ಯಾವುದು? ಕೆನಡಾ ಅಂದಂಗೆ. ಡೇವಿಸ್ ಇರುವುದು ಗ್ರೀನ್ಲ್ಯಾಂಡ್ ಮತ್ತು ಕೆನಡಾ. ಇಂಗ್ಲೀಷ್ ಕಾಲುವೆ ಎನ್ನುವುದು ಮತ್ತು ಡೋವರ್ ಜಲಸಂಧಿ ಎನ್ನುವುದು ಎರಡು ಎದರ ಮಧ್ಯದಲ್ಲಿ ಅದಾವ ಅಂತ ಕೇಳಿದ್ರೆ ಇಂಗ್ಲೆಂಡ್ ಮತ್ತು ಫ್ರಾನ್ಸ್ ಹೇಳ್ಬೇಕು ನಾವು. ಈ ಎರಡೂ ದೇಶಗಳನ್ನು ಸಪ್ರೇಟ್ ಮಾಡವೆ ಇವೇ ಎರಡು. ಇಂಗ್ಲೆಂಡ ಮತ್ತು ಫ್ರಾನ್ಸ್ ದೇಶಗಳನ್ನು ಬೇರ್ಪಡಿಸುವುದು ಒಂದು ಇಂಗ್ಲೀಷ್ ಚಾನಲ್, ಎರಡನೆಯದು ಡೋವರ್. ಏನೋ ಒಂದು SSC question ಕೇಳಿದೆ, ಜೆರ್ಸಿ ಎನ್ನುವ ದ್ವೀಪ ಎಲ್ಲದ ಅಂತ ಕೇಳ್ತಾನ. ಇಂಗ್ಲೀಷ್ ಕಾಲುವೆಯಲ್ಲಿನೇ ಜೆರ್ಸಿ ದ್ವೀಪ ಕಂಡು ಬರ್ತದ. ಈ ಜೆರ್ಸಿ ಎನ್ನುವ ದ್ವೀಪ ಏನದಂದ್ರೆ ಇಂಗ್ಲೆಂಡ್ ದೇಶದವರ ಆಡಳಿತಕ್ಕೆ ಒಳಪಟ್ಟಿದೆ. ಇಲ್ಲೇ ಜೆರ್ಸಿ ಎಂಬ ಆಕಳ ತಳಿಯ ಮೂಲರಿ ಅದು. ಹಾಗಾಗಿ ಜೆರ್ಸಿ ದ್ವೀಪ ಎಲ್ಲಿ ಕಂಡು ಬರ್ತದಂದ್ರೆ ಇಂಗ್ಲೆಂಡಿನ ಇಂಗ್ಲೀಷ್ ಕಾಲುವೆಯಲ್ಲಿ ಅಂತ ಹೇಳ್ಬೇಕು ನಾವು ದ್ವೀಪ. ನೆಕ್ಸ್ಟ್ ಗಿಬ್ರಾಲ್ಟರ್ ಜಲಸಂಧಿ. ಇದಕ್ಕೆ a key to the Atlantic Ocean ಅಥವಾ ಏನಂದ್ರೆ ಅಟ್ಲಾಂಟಿಕ್ ಸಾಗರದ ಕೀಲಿ ಕೈ ಅಂತೇಳಿ ಕರೀತಾರೆ ಇದಕ್ಕೆ. ಯಾವುದು? ಗಿಬ್ರಾಲ್ಟರ್ ಜಲಸಂಧಿಗೆ. ಯಾಕಂದರೆ ಇದು ಅಟ್ಲಾಂಟಿಕ್ ಸಾಗರ ಮತ್ತು ಮೆಡಿಟೇರಿಯನ್ ಸಮುದ್ರಗಳನ್ನು ಸಂಪರ್ಕಿಸುತ್ತದೆ. ಮೆಡಿಟೇರಿಯನ್ ಸಮುದ್ರ ಇವೆರಡನ್ನೂ ಸಂಪರ್ಕ ಮಾಡ್ತದೆ. ಮೆಡಿಟೇರಿಯನ್ ಮತ್ತು ಏನೋ ಒಂದು ಯಾವದ್ರಿ? ಅಟ್ಲಾಂಟಿಕ್ ಸಾಗರ. ಮೆಡಿಟೇರಿಯನ್ ಇಲ್ಲಿ ಏನಿದು ಬ್ಲ್ಯಾಕ್ ಭಾಗ ಅದಲ್ಲ, ಇದೇ ಮೆಡಿಟೇರಿಯನ್ ಸಮುದ್ರ. ಹಾಗಾದ್ರೆ ಒಂದು ಅಟ್ಲಾಂಟಿಕ ಮತ್ತು ಏನೋ ಒಂದು ಯಾವುದು ಅಂದ್ರೆ ಮೆಡಿಟೇರಿಯನ್, ಇವು ಎರಡನ್ನೂ ಸಂಪರ್ಕಿಸುತ್ತದೆ. ಇದು ನಾವು ಸ್ಪಷ್ಟವಾಗಿ ಹೇಳಬೇಕು.
ಏನೋ ಒಂದು ಗಿಬ್ರಾಲ್ಟರ್ ಜಲಸಂಧಿಯ ವಿಶೇಷತೆ ಏನು ಅಂದ್ರೆ, ಇದು ಯುರೋಪ್ ಖಂಡ ಮತ್ತು ಆಫ್ರಿಕಾ ಖಂಡ ಸಪ್ರೇಟ್ ಮಾಡ್ತದೆ. ಯುರೋಪ್ ಮತ್ತು ಆಫ್ರಿಕಾ ಖಂಡಗಳನ್ನು ಬೇರ್ಪಡಿಸುತ್ತದೆ. ಯಾವ ಎರಡು ದೇಶಗಳನ್ನು ಬೇರ್ಪಡಿಸ್ತದ ಅಂತ ಕೇಳ್ತಾರೆ. ಯುರೋಪ್ ಖಂಡದೊಳಗೆ ಯುರೋಪ್ ಖಂಡದೊಳಗೆ ಸ್ಪೇನ್ ಅಂಥೇಳಿ ಬರ್ತದೆ. ಸ್ಪೇನ್ ದೇಶ ಬರ್ತದೆ. ಮ್ಯಾಪ್ ನೋಡ್ದಕ್ರೆ ಗೊತ್ತಾಗ್ತದೆ. ಆಫ್ರಿಕಾ ಖಂಡದೊಳಗೆ ಮೊರ್ಯಾಕೋ ದೇಶ ಅಂತೇಳಿ ಬರ್ತದೆ. ಈ ಎರಡೂ ದೇಶಗಳ ಮಧ್ಯದಲ್ಲಿನೇ ಯಾವುದಾದ್ರು ಗಿಬ್ರಾಲ್ಟರ್ ಜಲಸಂಧಿ, Key to the Atlantic Ocean ಅಥವಾ ಅಟ್ಲಾಂಟಿಕ್ ಸಾಗರದ ಕೀಲಿ ಕೈ ಅನ್ಬೇಕು ಅದಕ್ಕೆ. ಯಾವುದಕ್ಕೆ? ಗಿಬ್ರಾಲ್ಟರ್ ಜಲಸಂಧಿಗೆ. ಸ್ಪೇನ, ಮೊರ್ಯಾಕೋ. ಮೊರ್ಯಾಕೋದಿಂದ ಇಬನ್ ಬತೂತ್ ಎನ್ನುವನು ಭಾರತಕ್ಕೆ ಬಂದಂಥ ಒಬ್ಬ ಇತಿಹಾಸಕಾರ. ಯಾರ ಆಸ್ಥಾನಕ್ಕೆ ಬಂದಿದ್ದ ಅಂತೇಳಿ ಸಿವಿಲ್ PSI ಕೇಳಿದ್ರು, ಮೊಹಮ್ಮದ್ ಬಿನ್ ತುಗ್ಲಕನ ಆಸ್ಥಾನಕ್ಕೆ. ಹಾಗಾಗಿ ಮೊರ್ಯಾಕೋ ದೇಶದಿಂದ ಭಾರತಕ್ಕೆ ಬಂದ ಇತಿಹಾಸಕಾರ ಯಾರು ಅಂದ್ರೆ ಇಬನ್ ಬತೂತ್. ಇಬನ್ ಬತೂತ ಅಂತೇಳಿ ಬರ್ತಾರೆ. ನೆಕ್ಸ್ಟ್, ಇನ್ನು ಮುಂದೆ ಬರೋದು ಯಾವುದು ಅಂದ್ರೆ ಸುಯೇಜ್ ಕಾಲುವೆ. ಇದರ ವಿನ್ಯಾಸಕಾರ ಇಂಜಿನಿಯರ್ ಯಾರು ಅಂದ್ರೆ Ferdinand de Lesseps. Ferdinand de Lesseps ಅಂತೇಳಿ ಬರ್ತಾರೆ. ಹಾಗಾದರೆ ಇದು ಸುಯೇಜ್ ಕಾಲುವೆ ಏನನ್ನು ಬೇರ್ಪಡಿಸುತ್ತದೆ ಅಂತ ಕೇಳ್ತಾರೆ. ಈ ಕಡೆ ಆಫ್ರಿಕಾ ಖಂಡ ಅದ, ಈ ಕಡೆ ಏಷ್ಯಾ ಖಂಡದ. ಆಫ್ರಿಕಾ ಮತ್ತು ಏಷ್ಯಾ ಎರಡೂ ಖಂಡಗಳನ್ನು ಸಪ್ರೇಟ್ ಮಾಡೋದೇ ಯಾವುದು ಅಂದ್ರೆ ಸುಯೇಜ್ ಕಾಲುವೆ. ಆಫ್ರಿಕಾ ಒಂದು, ಏಷ್ಯಾ ಒಂದು, ಇದು ಕರೆಕ್ಟ್ ನೆನಪಿರಬೇಕು. ಇನ್ನು ಸುಯೇಜ್ ಕಾಲುವೆ ಏನದಂದ್ರೆ ಯಾವ ಎರಡು ಜಲಭಾಗಗಳನ್ನು ಸಂಪರ್ಕಿಸುತ್ತದೆ ಅಂದರೆ ಇದು ಕೆಂಪು ಸಮುದ್ರ ಇಲ್ಲಿ, ಆನಂತರ ಇದು ಮೆಡಿಟೇರಿಯನ್ ಸಮುದ್ರ. ಹಾಗಾದರೆ ಮೆಡಿಟೇರಿಯನ್ ಮತ್ತು ಕೆಂಪು ಸಮುದ್ರಗಳನ್ನು ಸಂಪರ್ಕಿಸುತ್ತದೆ. ರೆಡ್ ಸಿ ಅಂತೇಳಿ ಕರಿತೇವೆ ನಾವು. ರೆಡ್ ಸಿ ಅಂದರೆ ಕೆಂಪು ಸಮುದ್ರ. ಕೆಂಪು ಸಮುದ್ರಕ್ಕೆ ಕೆಂಪು ಎಂಬ ಹೆಸರು ಬರಲು ಕಾರಣವೇನೆಂದರೆ ಆ ಸಮುದ್ರದಲ್ಲಿ ಏನದಾವ ಅಂದ್ರೆ ನೀಲಿ ಹಸಿರು ಶೈವಲಗಳು ಅದಾವು. ಆ ಶೈವಲಗಳು ಕೆಂಪು ವರ್ಣಕಗಳನ್ನು ಬಿಡುಗಡೆ ಮಾಡುತ್ತವೆ ನೀರಿನಾಗ, ಅದಕ್ಕೆ ನೀರು ಕೆಂಪು ಕಾಣಿಸ್ತದ. ಹಾಗಾಗಿ ಏನದು ಕೆಂಪು ನೀಲಿ ಹಸಿರು ಶೈವಲಗಳು ಕೆಂಪು ವರ್ಣಕಗಳನ್ನು, ಹಾಗಾಗಿ ಏನಂದ್ರೆ ಅದು ನೀರು ನಮಗೆ ಕೆಂಪು ಕಲರ್ ಕಾಣಿಸ್ತದೆ. ಅದಕ್ಕೆ ಕೆಂಪು ಸಮುದ್ರ ಮೆಡಿಟೇರಿಯನ್ಗಳನ್ನು ಸಂಪರ್ಕಿಸುವ ಕಾಲುವೆ ಯಾವುದು? ಸುಯೇಜ್. ಇದರ ವಿನ್ಯಾಸಕಾರ ಯಾರು ಅಂದ್ರೆ ಫರ್ಡಿನಾಂಡ್ ಡಿ ಲೆಸಪ್ಸೆ. ಇದು ಮಾನವ ನಿರ್ಮಿತ ಕಾಲುವೆಯಾಗಿದೆ. ಇದರದ್ದು ಏನೋ ಒಂದು ವಿಶೇಷತೆ ಅಂದ್ರೆ ಕಂಡಾಪಟ್ಟಿ ಅಂತಂದ್ರೆ ಜಗಳ ಇತ್ತು, ಭಾಳ ರಾಷ್ಟ್ರಗಳ ನಡುಬರ್ಕ ವಿವಾದ ಇತ್ತು. ಇದರ ವಿವಾದವನ್ನು ಬಗೆಹರಿಸಿದ ಕೆನಡಾ ದೇಶದ ಮಾಜಿ ಪ್ರಧಾನಿ ಪಿಯರ್ಸನ್ ಅನ್ನೋವನಿಗೆ ನೊಬೆಲ್ ಕೊಟ್ಟರು ಇದು ಬಗೆಹರಿಸಿದ್ದಕ್ಕೆ. ಹಾಗಾದರೆ ಸುಯೇಜ್ ಕಾಲುವೆಯ ವಿವಾದ ಬಗೆಹರಿಸಿದಂಥ ಕೆನಡಾದ ಪ್ರಧಾನಿ ಯಾರು ಅಂದ್ರೆ ಪಿಯರ್ಸನ್. ಪಿಯರ್ಸನ್ನಾಗ ಇದರ ವಿವಾದ ಬಗೆಹರಿಸಿದ್ದಕ್ಕೆ ನೊಬೆಲ್ ಪೀಸ್ ಅವಾರ್ಡ್ ಸಿಕ್ತು. ಇದು SSC question.
ಪೀಸ್ ಅವಾರ್ಡ್ ದೊರಕಿದೆ, ಇದು ನಾವು ಹೇಳಬೇಕು. ಇನ್ನು ನೆಕ್ಸ್ಟ್ ಬರೋದೇ ಏನಂದ್ರೆ ಮಲಕ್ಕಾ ಜಲಸಂಧಿ. ಇದು ಮಲೇಷಿಯಾ ಮತ್ತು ಇಂಡೋನೇಷ್ಯಾಗಳನ್ನು ಬೇರ್ಪಡಿಸುತ್ತದೆ. ಮಲೇಷ್ಯಾ ಮತ್ತು ಇಂಡೋನೇಷ್ಯಾ ಅಂತೇಳಿ ಹೇಳಬೇಕು ನಾವು. ಮಲೇಷ್ಯಾ ಇಂಡೋನೇಷ್ಯಾ ಎರಡನ್ನೂ ಬೇರ್ಪಡಿಸುವುದು ಯಾವುದು? ಮಲಕ್ಕಾ ಜಲಸಂಧಿ. ನೆಕ್ಸ್ಟ್ ಸುಂಡಾ ಜಲಸಂಧಿ. ಇದು ಏನನ್ನು ಬೇರ್ಪಡಿಸ್ತದಂದ್ರೆ ಸುಮತ್ರಾ ದ್ವೀಪ ಅಂತೇಳಿ ಬರ್ತದೆ ಮತ್ತು ಜಾವಾ ದ್ವೀಪ ಅಂತೇಳಿ ಬರ್ತಾವೆ. ಇವು ಎರಡೂ ಎಲ್ಲೆರೆ ಅದಾವ ಅಂದ್ರೆ ಇಂಡೋನೇಷ್ಯಾ ದೇಶದ ದ್ವೀಪಗಳು ದೊಡ್ಡ. ಅದರಾಗೆ ದೊಡ್ಡದು ಯಾವುದಂದ್ರೆ ಸುಮತ್ರಾ ದ್ವೀಪನೇ. ಹಾಗಾದರೆ ಈ ಸುಮತ್ರಾ ಮತ್ತು ಜಾವಾ ದ್ವೀಪಗಳನ್ನು ಬೇರ್ಪಡಿಸುವುದೇ ಸುಂಡಾ ಜಲಸಂಧಿ. ನೆಕ್ಸ್ಟ್ ಕ್ವಶನ್, ಬಾಸ್ ಜಲಸಂಧಿ ಅಂತೇಳಿ ಬರ್ತದೆ. ಬಾಸ್ ಜಲಸಂಧಿ ಎಲ್ಲೆರೆ ಅದ ಅಂತ ಕೇಳಿದ್ರು ಅಂದ್ರೆ ಆಸ್ಟ್ರೇಲಿಯಾ ತಾಸ್ಮೇನಿಯಾ ಮಧ್ಯದಲ್ಲಿ ಇದೆ ಬಾಸ್ ಜಲಸಂಧಿ. ಯಾವ ಎರಡು ಭೂಪ್ರದೇಶಗಳ ನಡಬರ್ಕದ ಅಂದ್ರೆ ಒಂದು ಆಸ್ಟ್ರೇಲಿಯಾ, ಏನ ಒಂದು ಯಾವುದಂದ್ರೆ ತಾಸ್ಮೇನಿಯಾ ದ್ವೀಪಗಳನ್ನು ಬೇರ್ಪಡಿಸುತ್ತದೆ. ಇದು ಸ್ಪಷ್ಟವಾಗಿ ಗೊತ್ತಿರಲಿ. ಕುಕ್ ಜಲಸಂಧಿ ಇದು ಉತ್ತರದ ನ್ಯೂಜಿಲ್ಯಾಂಡ್ ಮತ್ತು ದಕ್ಷಿಣದ ನ್ಯೂಜಿಲ್ಯಾಂಡ್ಗಳನ್ನು ಬೇರ್ಪಡಿಸುತ್ತದೆ. ಉತ್ತರ ದಕ್ಷಿಣ ನ್ಯೂಜಿಲ್ಯಾಂಡ್ಗಳನ್ನು ಬೇರ್ಪಡಿಸುತ್ತದೆ. ನೆಕ್ಸ್ಟ್ ಬರೋದೇ ನಮ್ಮನೇನು ಉಳಿದದ್ದು ಯಾವ ಅಂದ್ರೆ ಭಾರತದ ಸುತ್ತ ಇದ್ದದ್ದು ಒಂದು ಎರಡು ಮೂರು ಕರೆಕ್ಟ್ ಗೊತ್ತಿರಬೇಕು. ಭಾರತ ಪಾಕಿಸ್ತಾನದ ಮಧ್ಯದಲ್ಲಿ ಅಂದ್ರೆ ಸರ್ ಕ್ರಿಕ್ ರೇಖೆ ಎನ್ನುವ ಜಲಗಡಿ ಅದ. ಸರ್ ಕ್ರಿಕ್ ರೇಖೆ ಜಲಗಡಿ ಇದು ಈ ಕಡೆ ಕರಾಚಿಗೆ ಸಮೀಪ ಆಗ್ತದ, ನಮ್ಮಲ್ಲಿ ಇಲ್ಲಿ ಗುಜರಾತಕ್ಕೆ ಸಮೀಪ ಆಗ್ತದ. ಇವೆರಡರ ಮಧ್ಯದಲ್ಲಿರುವ ಜಲಭಾಗನೇ ಸರ್ ಕ್ರಿಕ್ ರೇಖೆ ಅಂತೇಳಿ ಕರಿತೀವಿ ನಾವು. ಪಾಕಿಸ್ತಾನ ಮತ್ತು ಭಾರತ, ಗುಜರಾತ ಮತ್ತು ಕರಾಚಿ ನಡಬರ್ಕ. ಇನ್ನು 9 ಡಿಗ್ರಿ ಚಾನಲ್ ಅಂಥೇಳಿ ಕರಿತೀವಿ ನಾವು. ಇದು ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಕೇಳಿದ ಕ್ವಶನ್ ಅದ. 9 ಡಿಗ್ರಿ ಚಾನಲ್ ಇಲ್ಲ ಅದ ನೋಡಿ, 9 ಡಿಗ್ರಿ ಚಾನಲ್. ಈ 9 ಡಿಗ್ರಿ ಚಾನಲ್ ಎನ್ನುವುದು ಲಕ್ಷದ್ವೀಪ ಮತ್ತು ಮಿನಿಕಾಯ್ ದ್ವೀಪಗಳನ್ನು ಬೇರ್ಪಡಿಸುತ್ತದೆ. ಮಿನಿಕಾಯ್ ದ್ವೀಪ ಬೇರ್ಪಡಿಸುತ್ತದೆ. UPSC ಒಂದು ಕ್ವಶನ್ ಕೇಳಿದರೆ ಮಿನಿಕಾಯ್ ದ್ವೀಪ ಎಲ್ಲಿವೆ? ಅರಬ್ಬಿ ಸಮುದ್ರದಲ್ಲಿ ದಕ್ಷಿಣಕ್ಕೆ ಇವೆ ಅಥವಾ ಲಕ್ಷದ್ವೀಪದ ದಕ್ಷಿಣಕ್ಕೆ ಇವೆ? 8 ಡಿಗ್ರಿ ಚಾನಲ್ ಅಂತೇಳಿ ಒಂದು ಬರ್ತದೆ. ಇದನ್ನು ಸಿವಿಲ್ ಕಾನ್ಸ್ಟೇಬಲ್ ಕೇಳಿದ್ದು. ಇದು ಲಕ್ಷದ್ವೀಪ ಮತ್ತು ಮಾಲ್ಡೀವ್ಸ್ಗಳನ್ನು ಬೇರ್ಪಡಿಸುತ್ತದೆ ಅಂತ ಹೇಳಬೇಕು. ಲಕ್ಷದ್ವೀಪ ಮತ್ತು ಮಾಲ್ಡೀವ್ಸ್.
ಆ್ಯಕ್ಚುಲಿ ಇದು ಇರೋದು ಎದರ ನಡಬರಕದ ಅಂದ್ರೆ ಮಿನಿಕಾಯ್ ಮತ್ತು ಮಾಲ್ಡೀವ್ಸ್ ನಡಬರಕ್ಕಿದ್ರೂ ಮಿನಿಕಾಯ್ ಎನ್ನುವುದು ಲಕ್ಷದ್ವೀಪದ ಒಂದು ಸಮೂಹ ಭಾಗವಾಗ್ಯದ. ಅದಕ್ಕೆ ಭಾರತ ಮತ್ತು ಲಕ್ಷದ್ವೀಪ ಮತ್ತು ಮಾಲ್ಡೀವ್ಸ ಇವೆರಡನ್ನು ಬೇರ್ಪಡಿಸುವುದೇ ಯಾವುದಂದ್ರೆ 8 ಡಿಗ್ರಿ ಚಾನಲ್. ಇದು ನಮಗೆ ಕರೆಕ್ಟ್ ಗೊತ್ತಿರಬೇಕು. ಇನ್ನು ಡನ್ಕನ್ ಪ್ಯಾಸೇಜ್ ಅಂತೇಳಿ ಬರ್ತದೆ. ಡನ್ಕನ್ ಪ್ಯಾಸೇಜ ಬರುವುದು ಈ ಕಡೆ ಏನದ ಬಂಗಾಳ ಕೊಲ್ಲಿಯ ಭಾಗದಲ್ಲಿ. ಬಂಗಾಳ ಕೊಲ್ಲಿ ಅಂದ್ರೆ ಇಲ್ಲಿ ಅದ ನೋಡಿ, ಒಂದು ಡನ್ಕನ್ನ, ಒಂದು 10 ಡಿಗ್ರಿ, ಇದೊಂದು ಪಾಕ್ ಜಲಸಂಧಿ, ಮೂರು ಇಂಪಾರ್ಟೆಂಟ್ ಅದಾವೇನ. ಆ ಮೂರು ಡನ್ಕನ್ನ ಮತ್ತು ಅವು ಎಲ್ಲಿ ಬರ್ತಾವ ಅಂತ ಕೇಳ್ತಾರೆ ಎಕ್ಸಾಮ್ದಾಗ. ಡನ್ಕನ್ ಪ್ಯಾಸೇಜ್ ಕರೆಕ್ಟ್ ನೆನಪಿರಲಿ, ಡನ್ಕನ್ ಪ್ಯಾಸೇಜ್ ಅಂತೇಳಿ ಬರ್ತದೆ. ಇದು ಅಂಡಮಾನ್ ನಿಕೋಬಾರ್ ಸಮೂಹ ದ್ವೀಪಗಳಲ್ಲಿ ಬರುತ್ತದೆ. ಫಸ್ಟ್ ಇದು ಗೊತ್ತಿರಲಿ. ಹಾಗಾದರೆ ಇದು ಸೌತ್ ಅಂಡಮಾನ ಮತ್ತು ಲಿಟಲ್ ಅಂಡಮಾನದ ನಡುಬರ್ಕ್ ಬರ್ತದೆ. ಅಂದ್ರೆ ದಕ್ಷಿಣ ಅಂಡಮಾನ ಮತ್ತು ಲಿಟಲ್ ಅಂಡಮಾನದ ನಡಬರ್ಕ ಬರುತ್ತದೆ. ಆ ಮ್ಯಾಪ್ಗಳು ಕಣ್ಣು ಮುಂದೆ ಬರಬೇಕ್ರಿ, ಇವೆಲ್ಲ ಬರಿಬೇಕು ಒಂದಕ್ರ, ಅವಾಗ ಇದು ನೆನಪಿಗೆ ಬರ್ತಾವೆ. ಇನ್ನು ಒಂದು 10 ಡಿಗ್ರಿ ಚಾನಲ್ ಅಂತೇಳಿ ಬರ್ತದೆ. ಇದು UPSC ಕೇಳ್ಯಾರ, PSIಗೂ ಕೇಳ್ಯಾರ. 10 ಡಿಗ್ರಿ ಚಾನಲ್ ಅಂದಕ್ರ ನಾವು ಫಸ್ಟ್ ಜನರಲ್ ವರ್ಡ್ ಏನು ಹೇಳಬೇಕು ಅಂದ್ರೆ 10 ಡಿಗ್ರಿ ಚಾನಲ್ಕ ಒಂದು ಅಂಡಮಾನ ಮತ್ತೊಂದು ನಿಕೋಬಾರಗಳನ್ನು ಬೇರ್ಪಡಿಸುತ್ತದೆ. ಅಂಡಮಾನ್ ನಿಕೋಬಾರ್, ಇದು ಜನರಲ್ಗಾಗಿ ಹೇಳೋದು. ಅಂಡಮಾನ್ ನಿಕೋಬಾರ್ ಅಂಥೇಳಿ ಕಾಮನ್ ಆಗಿ ಹೇಳಿದೆವು ನಾವು. ಆದರೆ ಸ್ಪಷ್ಟವಾಗಿ ಏನನ್ನು ಬೇರ್ಪಡಿಸುತ್ತದೆ? ಲಿಟಲ್ ಅಂಡಮಾನ ಕಾರ್ ನಿಕೋಬಾರಗಳನ್ನು ಬೇರ್ಪಡಿಸುತ್ತದೆ. ಲಿಟಲ್ ಅಂಡಮಾನ ಮತ್ತು ಕಾರ್ ನಿಕೋಬಾರ್, ಅಂಡಮಾನ ಕಾರ ನಿಕೋಬಾರಗಳನ್ನು ಬೇರ್ಪಡಿಸುತ್ತದೆ. ಅಂಡಮಾನದಲ್ಲಿ ಲಿಟಲ್ ಅಂಡಮಾನ, ನಿಕೋಬಾರದಲ್ಲಿ ಕಾರ್ ನಿಕೋಬಾರಗಳನ್ನು ಬೇರ್ಪಡಿಸುತ್ತದೆ. ಪಾಕ್ ಜಲಸಂಧಿ ಇರುವುದು ಭಾರತ ಶ್ರೀಲಂಕಾದ ನಡುವೆ ಇದೆ. ಇವು ಪ್ರಪಂಚದ ಅತ್ಯಂತ ಪ್ರಮುಖ ಜಲಸಂಧಿಗಳು. ಇವನ್ನ ಈ ರೀತಿ ನಾವು ಪ್ರಾಕ್ಟೀಸ್ ಮಾಡಬೇಕು ಅಂದಕ್ರ ಒಂದು ದಿನ ಪ್ರತಿ 15 ನಿಮಿಷ ಅಟ್ಲಾಸ್ಗಳನ್ನು ನೋಡ್ತಾ ಇರಬೇಕು, ವರ್ಲ್ಡ್ ಮ್ಯಾಪ್ಗಳನ್ನು, ಯಾವ ಪ್ರದೇಶದೊಳಗೆ ಯಾವ ವಿಶೇಷತೆಗಳು ಅದಾವ ಅಂಥೇಳಿ. ಅವಾಗ ಇಂಥ ಪ್ರಶ್ನೆಗಳಿಗೆ ನಾವು ಅತ್ಯಂತ ಸುಲಭವಾಗಿ ಪರೀಕ್ಷೆದೊಳಗೆ ಉತ್ತರಿಸಬಹುದು. Thank you.